ಅಪ್ಪ ಬರ್ತೀನಿ ಅಂತ ಫೋನ್ ಮಾಡಿದರು ಇವತ್ತು, ಇನ್ನೂ ಬಂದಿಲ್ವಲ್ಲ, ಬೇಜಾರಾಗ್ತಿದೆ. ಬೇಗ ಬಂದರೆ ಚೆನ್ನಾಗಿರುತ್ತೆ. ಆಷಾಢ ಬಂತಲ್ವಾ, ಮನೆಗೆ ಕರ್ಕೊಂಡು ಹೋಗ್ತಾರಂತೆ. ಹಾಗೂ ಅಲ್ಲಿ ಬಂದಂಗಿದೆ ನಮ್ಮಪ್ಪ. ಚೆನ್ನಾಗಿದ್ದೀರಪ್ಪ? ಅಮ್ಮ ಚೆನ್ನಾಗಿದ್ದಾರಾ? ಎಲ್ಲರೂ ಚೆನ್ನಾಗಿದ್ದಾರಾ?
ನಾವೆಲ್ಲರೂ ಚೆನ್ನಾಗಿದ್ದೀವಮ್ಮ, ನೀವು ಚೆನ್ನಾಗಿದ್ದೀರಾ?
ಬರಪ್ಪ, ಒಳಗಡೆ ಕೂತ್ಕೊಳ್ಳೋಣ ಬನ್ನಿ.
ಬೇಡ ಬಿಡಮ್ಮ, ಇಲ್ಲೇ ಚೆನ್ನಾಗೈತೆ, ಇಲ್ಲೇ ಕೂತ್ಕೊಳ್ಳೋಣ ಬಿಡು. ತಗೊಳಮ್ಮ, ಈ ಬ್ಯಾಗ್ ತಗೋ, ಹೂವು ಹಣ್ಣು ಇದಾವೆ ನೋಡಿದ್ರಲ್ಲಿ.
ಸರಿಯಪ್ಪ. ಅಮ್ಮವರೆಲ್ಲ ಏನು ಮಾಡ್ತಾಯಿದ್ರು ಅಪ್ಪ?
ಅವರು ಕಡಲೆಕಾಯಿ ಸುಲಿತಾ ಇದ್ರು ಕಣಮ್ಮ.
ಚೆನ್ನಾಗಿದ್ದೀರಾ ಚಿಕ್ಕಪ್ಪ? ಒಳಗಡೆ ನಡೀರಿ, ಯಾಕಿಲ್ಲೇ ಕೂತ್ಕೊಂಡಿದ್ದೀರಾ?
ಇರಲಿ ಬಿಡಮ್ಮ, ಇಲ್ಲೇ ಚೆನ್ನಾಗೈತೆ. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ ಚಿಕ್ಕಪ್ಪ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ಏನಾದರೂ ಮಾಡೋಗು ಗೀತಾ, ಏನಾದರೂ ಮಾಡೋಗು. ಇರಕ್ಕ, ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಆಮೇಲೆ ಮಾಡೋಣ.
ಏನು ಬೇಡ ಬಿಡಮ್ಮ, ನಾನು ತಿಂದ್ಕೊಂಡು ಬಂದಿದ್ದೀನಿ.
ಮಾಡೋಗು, ಏನಾದರೂ ಮಾಡೋಗು. ನಾನು ಸ್ವಲ್ಪ ಬಟ್ಟೆ ಇದಾವಲ್ಲ ಒಗೆದ್ಬಿಡ್ತೀನಿ, ನೀನು ಮಾಡೋಗು.
ಇನ್ನೇನಮ್ಮ ಸಮಾಚಾರ? ಅವರೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರಾ?
ಹ್ಞೂ ಚಿಕ್ಕಪ್ಪ, ಎಲ್ಲರೂ ಹೋಗಿದ್ದಾರೆ ಕೆಲಸಕ್ಕೆ.
ಆಷಾಢ ಬಂತಲ್ವೇನಮ್ಮ, ಅದಕ್ಕೆ ನಾನು ಇವತ್ತು ಕರ್ಕೊಂಡೋಗೋಣ ಗೀತನ ಮನೆಗೆ ಅಂತ ಬಂದೆ ಕಣಮ್ಮ.
ಏನು ಕೆಲಸನೂ ಬರೋದಿಲ್ಲ ಚಿಕ್ಕಪ್ಪ ಗೀತನ್ಗೆ, ಏನು ಮಾಡೋದಕ್ಕೆ ಬರೋದಿಲ್ಲ.
ಹ್ಞೂ ಕಣಮ್ಮ, ನಮ್ಮ ಗೀತಾ ಓದ್ಕೊಂಡು ಇದ್ಲು, ಅದಕ್ಕೆ ಅಷ್ಟೊಂದು ಮನೆ ಕೆಲಸ ಏನೂ ಬರೋದಿಲ್ಲ. ಹೋಗ್ತಾ ಹೋಗ್ತಾ ಕಲ್ತ್ಕೊಂತಾಳೆ ಬಿಡು. ಆಗಲೇ ಏನು ಯಾರೂ ಕಲ್ತಿರಲ್ಲ ಅಲ್ವಾ, ಹೋಗ್ತಾ ಹೋಗ್ತಾ ಕಲ್ತ್ಕೊಂತಾಳೆ ಬಿಡು.
ಹೆಂಗೆ ಹೇಳ್ತಾ ಇದ್ದಾರೆ ನೋಡು ನಮ್ಮಕ್ಕ ನಮ್ಮಪ್ಪಂಗೆ ಕಂಪ್ಲೇಂಟು. ಅಲ್ಲ, ಇವರೇನು ಮದುವೆ ಆದ ತಕ್ಷಣ ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ರೇನೋ, ಹುಟ್ಟಿದಾಗಲೇ ಎಲ್ಲ ಬರ್ತಿತ್ತೇನೋ ಇವ್ರಿಗೆ ಅನ್ನೋ ಥರ ಆಡ್ತಿದ್ದಾರೆ. ಇರಲಿ ಇರಲಿ. ಕಸ ಗುಡಿಸೋದು ಹಿಂದೆ ಗುಡಿಸ್ಬೇಕಾ, ಮುಂದೆ ಗುಡಿಸ್ಬೇಕಾ, ಮೆಟ್ಲು ಗುಡಿಸ್ಬೇಕಾ ಅಂತಾಳೆ. ಎಲ್ಲ ಕಡೆನೂ ಗುಡಿಸ್ಬೇಕು ತಾನೇ ಕಸನ.
ನಿಧಾನಕ್ಕೆ ಕಲ್ತ್ರೆ ಆಯಿತು ಬಿಡಮ್ಮ.
ಏನು ಇದನ್ನು ಹೇಳ್ಬೇಕಾ ನಮ್ಮ ಅಪ್ಪನಿಗೆ? ಏನೋ ದೊಡ್ಡ ತಪ್ಪು ಮಾಡಿದ್ದೀನೇನೋ ಅನ್ನೋ ಥರ ಕಸ ಗುಡಿಸೋದನ್ನು ಹೇಳ್ತಾ ಇದ್ದಾರೆ ನಮ್ಮಪ್ಪನಿಗೆ. ಏನಂದರೆ ಏನು ಕೆಲಸನೂ ಬರಲ್ಲ ನಿಮ್ಮ ಗೀತನ್ಗೆ. ಯಾಕಕ್ಕ ಹಂಗೆ ಹೇಳ್ತಾ ಇದ್ದೀರಾ? ಅಷ್ಟೊಂದು ಕೆಲಸ ಮಾಡ್ತೀನಿ ನಾನು ಮನೆಯಲ್ಲಿ, ಈ ಥರ ಎಲ್ಲ ಹೇಳ್ತಾ ಇದ್ದೀರಾ ನಮ್ಮ ಅಪ್ಪಂಗೆ?
ಹೋಗಲಿ ಬಿಡಮ್ಮ, ಕಲ್ತ್ಕೊಂತಾಳೆ ಬಿಡು ನಿಧಾನಕ್ಕೆ, ಪರವಾಗಿಲ್ಲ ಬಿಡು, ನಿಧಾನಕ್ಕೆ ಕಲೀಲಿ.
ಅಲ್ಲ ಚಿಕ್ಕಪ್ಪ, ಕಸ ಗುಡಿಸೋದು ಸಹ ಬರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ನಾನೇನು ಹೇಳ್ದೆ?
ಚೆನ್ನಾಗಿದ್ದೀರಾ ಮಾವ? ಯಾವಾಗ ಬಂದ್ರಿ? ಎಲ್ಲರೂ ಚೆನ್ನಾಗಿದ್ದಾರಾ ಮನೆಯಲ್ಲಿ? ಹ್ಞೂ ಕಣಪ್ಪ, ಚೆನ್ನಾಗಿದ್ದೀವಿ ಎಲ್ರೂ. ನೀವು ಚೆನ್ನಾಗಿದ್ದೀರಾ? ಹ್ಞೂ ಮಾವ, ಚೆನ್ನಾಗಿದ್ದೀವಿ ನಾವೆಲ್ಲರೂ. ಅದೇ ಕಣಪ್ಪ, ಆಷಾಢ ಬಂತಲ್ವಾ, ಗೀತನ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಸರಿ ಮಾವ.
ಓಕೆ ವೀಕ್ಷಕರೇ, ಇವಾಗ ಗೀತಾ ತವ್ರ ಮನೆಗೆ ಹೋಗ್ತಾ ಇದ್ದಾಳೆ ಆಷಾಢಕ್ಕೆ ಅಂತ. ಆಮೇಲೆ ಆಷಾಢ ಮುಗಿಸ್ಕೊಂಡು ಗೀತಾ ಅವರು ಬೇರೆ ಮನೆಗೆ ಹೋಗ್ತಾರೆ, ಇಲ್ಲಿಗೆ ಬರೋದಿಲ್ಲ. ಬೇರೆ ಮನೆಯಲ್ಲಿ ಏನೇನು ಅಂತ ಒಂದೊಂದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.